ಸೊ ನನಗೆ ದುಬೈಯಲ್ಲಿ ವರ್ಕ್ ಮಾಡಬೇಕು, ಸೊ ಏನೆಲ್ಲ ರಿಕ್ವೈರ್ಮೆಂಟ್ ಬೇಕಾಗುತ್ತೆ? ಅಂದರೆ ಊರಲ್ಲೆಲ್ಲ ಕೆಲವರಿಗೆಲ್ಲ ಮೈಂಡ್ ಸೆಟ್ ಇರುತ್ತೆ, ಅಂದರೆ ತುಂಬ ಜನರಿಗೆ ರೆಫರೆನ್ಸ್ ಮೂಲಕನೇ job ಆಗುತ್ತೆ, ತುಂಬ ಟ್ರೈ ಮಾಡಿದರೆ job ಆಗಲ್ಲ ಅಂತ ಹೇಳಿ ಮೆಂಟಲಿ ಸೆಟ್ ಇರುತ್ತೆ.
ಹ್ಞೂ ಹ್ಞೂ
ಮತ್ತೊಂದು ಏನಂತ ಹೇಳಿದ್ರೆ ಕೆಲವರಿಗೆಲ್ಲ ಮೆಂಟಲಿ ಸೆಟ್ ಇರುತ್ತೆ, ಅಲ್ಲೇ ನಿಂತ್ಕೊಂಡು ಅಲ್ಲೇ ಇದ್ಕೊಂಡು ಇಲ್ಲಿ job ಹುಡುಕ್ಬೋದಾ ಅಂತ ಹೇಳಿ.
ಹ್ಞೂ ಹ್ಞೂ
ಹುಡುಗಿಯರಿಗೆ ಯಾಕೆ ದುಬೈ ಒಂದು ಪರ್ಫೆಕ್ಟ್ ಲೊಕೇಶನ್ ಅಂತ ಹೇಳ್ಬೋದು ನೀವು?
ಹ್ಞೂ
ನಮಸ್ಕಾರ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ಸೊ ಇವತ್ತೇನಂತ ಹೇಳಿದ್ರೆ Kishvi Talks ಅಂತ ಹೇಳಿ ಒಂದು ಹೊಸ ಅಧ್ಯಯನದ ಜೊತೆ ಬಂದಿದ್ದೇನೆ. ಸೊ Kishvi Talks ಮೊದಲನೇ ಅಧ್ಯಾಯದಲ್ಲಿ ಇವತ್ತು ಏನಂತ ಹೇಳಿದ್ರೆ, ದುಬೈ ಅನ್ನೋ ಒಂದು ಮಾಯಾ ನಗರದಲ್ಲಿ ಒಂದು job ಸಿಗೋದು ತುಂಬಾನೇ ಕಷ್ಟ ಅಂತ ಹೇಳಿ ನನ್ನಂತಹ ಎಷ್ಟೋ ಹುಡುಗಿಯರು ಅನ್ಕೊಂಡಿದ್ದಾರೆ. ಅದಕ್ಕೆಲ್ಲ ಕೆಲವೊಂದು ಐಡಿಯಾಸ್ ಇರ್ಬೋದು. ಸೊ ಅದನ್ನ ಕೊಡಕ್ಕಂತ ಹೇಳಿ ಒಬ್ರು ಸ್ಪೆಷಲ್ ಆದ ವ್ಯಕ್ತಿ ನನ್ನ ಲೈಫಲ್ಲಿ ಇದ್ದಾರೆ. ಸೊ ಅವರು ನಿಮ್ಗೆ ಸ್ವಲ್ಪ ಆದಷ್ಟು ಎಕ್ಸ್ಪ್ಲೇನ್ ಮಾಡ್ತಾರೆ, ಓಕೆನಾ? ಈ ವಿಡಿಯೋದಲ್ಲಿ ಎಸ್ಪೆಷಲಿ ದುಬೈಗೆ ಜಾಬಿಗೆ ವೀಸಾ ಹೇಗೆ ಮಾಡೋದು ಅಥವಾ ಇಲ್ಲಿ ಎಕ್ಸ್ಪೀರಿಯನ್ಸ್ ಹೇಗೆ, ಸೊ ನನಗೆ ಏನೆಲ್ಲ ಗೊತ್ತಿರುತ್ತೋ, ನಂಗೆ ಏನೆಲ್ಲ ಡೌಟ್ಸ್ ಇದೆಯೋ ಅವ್ರ ಜೊತೆ ಕೇಳಿ ನಾನು ನಿಮಗೆ ಮಾಹಿತಿಯನ್ನ ಶೇರ್ ಮಾಡ್ತೇನೆ. ಸೊ ತಡ ಮಾಡದೆ ಅವರನ್ನ ಇನ್ವೈಟ್ ಮಾಡೋಣ.
ಹಾಯ್. ಸೊ ಕೇಳಿ ನಿಮ್ಮ ಕ್ವಶನನ್ನು. ಸೊ ನನ್ನ ಅನುಭವದಲ್ಲಿ ಎಷ್ಟು ನನಗೆ ತಿಳಿದಿದೆಯೋ ಆ ಮಟ್ಟಿಗೆ ನಾನು ರಫ್ ಐಡಿಯಾಗಳನ್ನು ಕೊಡ್ತೇವೆ. ಕೇಳಿ ನಿಮ್ಮ ಮೊದಲನೇ ಕ್ವಶನ್.
ಸೊ ಎಸ್ಪೆಷಲಿ ಏನಂತ ಹೇಳಿದ್ರೆ ಇವರು ದುಬೈಗೆ ಬಂದ್ಬಿಟ್ಟು ಟೆನ್ ಇಯರ್ಸ್ಗಿಂತ ಜಾಸ್ತಿನೇ ಆಯಿತು.
ಎಸ್,
ಸೊ ಹಾಗಾಗಿ ಇವರಿಗೆ ಸ್ವಲ್ಪ ಮಾಹಿತಿ ಗೊತ್ತಿರುತ್ತೆ. ಸೊ ಇದು ಏನಂತ ಹೇಳಿದ್ರೆ ನಾನು ಮೊದಲೇ ಹೇಳ್ತಾ ಇದ್ದೀನಿ, ಇದು ನಿಮಗೆ ರಫ್ ಐಡಿಯಾ ಮಾತ್ರ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಿಮಗೆ ಗೊತ್ತಿರುವವರ ಹತ್ರ ಅಥವಾ ಯಾರೆಲ್ಲ ದುಬೈಯಲ್ಲಿ ವರ್ಕ್ ಮಾಡ್ತಾರೆ ಅಲ್ವಾ, ಸೊ ಅವ್ರ ಹತ್ರ ಕೇಳಿ ಸಂಪೂರ್ಣ ಮಾಹಿತಿ ತಗೊಂಡು ನೆಕ್ಸ್ಟ್ ಫೈನಲ್ ಡೆಸಿಷನ್ ತಗೊಳ್ಳಿ, ಓಕೆನಾ? ಮೊದಲನೇ ಕ್ವಶನ್ ಏನಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಈಗ ನಾನು ಊರಲ್ಲಿ ಇದ್ದೀನಿ, ಸೊ ನನಗೆ ದುಬೈಯಲ್ಲಿ ವರ್ಕ್ ಮಾಡಬೇಕು, ಸೊ ಏನೆಲ್ಲ ರಿಕ್ವೈರ್ಮೆಂಟ್ ಬೇಕಾಗುತ್ತೆ?
ಈ ಕ್ವಶನ್ಗೆ ಆನ್ಸರ್ ನನ್ನ ಲೈಫ್ನ ಎಕ್ಸ್ಪೀರಿಯನ್ಸ್ ಮುಖಾಂತರ ಹೇಳ್ತೇನೆ.
ಹ್ಮ್
ಸೊ ನಾನು ಸಹ ಮೊದಲಿಗೆ ಹಾಗೆ ಊರಲ್ಲಿದ್ದೆ, ನನಗೆ ದುಬೈಲಿ job ಮಾಡಬೇಕಿತ್ತು.
ಹ್ಮ್ ಹ್ಮ್
ಮಾಡಲಿಕ್ಕೆ ಮಾಡಬೇಕಂತ ತುಂಬ ರೀಸನ್ ಇತ್ತು. ಸೊ ಬಟ್ ಶಾರ್ಟಾಗಿ ನನಗೆ ಜೊ ದುಬೈಲಿ job ಮಾಡಬೇಕಿತ್ತು.
ಹ್ಮ್ ಹ್ಮ್
ಸೊ ನಂದು ಫೀಲ್ಡ್ ಬಂದುಬಿಟ್ಟು ಕನ್ಸ್ಟ್ರಕ್ಷನ್ ಫೀಲ್ಡ್ ಆಗಿತ್ತು.
ಹ್ಮ್
ಸೊ ನಂಗೆ ಒಂದು ಐಡಿಯಾ ಇತ್ತು, ದುಬೈಯಲ್ಲಿ ಕನ್ಸ್ಟ್ರಕ್ಷನ್ಗೆ ತುಂಬಾ ವ್ಯಾಲ್ಯೂ ಇದೆ. ಯಾಕಂದರೆ ಇಲ್ಲಿದ್ದು ಬಿಲ್ಡಿಂಗ್ಸಲ್ಲಿ ನೋಡುವಾಗ ಅದು ಅಷ್ಟೊಂದು ಐಡಿಯಾ ಇದ್ದೇ ಇರ್ತದೆ. ಸಿವಿಲ್ಗೆ ತುಂಬಾ ಅಪರ್ಚುನಿಟಿ ಇದೆ ಇಲ್ಲಿ. ಸೊ ನಾನೇನು ಮಾಡಿದೆ ಅಂತ ಹೇಳಿದರೆ, ನಂದೊಬ್ಬ ಕಸಿನ್ ಇದ್ದರು. ಸೊ ಕಸಿನ್ನ ಹಿಂದ್ಗಡೆ ಬಿದ್ದಿದ್ದೆ, ಈಗ ನನಗೊಂದು job ಮಾಡಿಕೊಡಿ, ನನಗೊಂದು ವೀಸಾ ಹಾಕಿ. ಸೊ ಹಾಗೆ ಹೇಗೆ ಮಾಡಿ ಸೊ ನನಗೆ job ಆಯಿತು.
ಹ್ಮ್
ಬಟ್ ಯಾರಿಗೆ ಆ ಬ್ಯಾಕ್ಗ್ರೌಂಡ್ ಹಿನ್ನೆಲೆ ಇರಲ್ವಾ, ಅವರ ರಿಲೇಷನ್ಸ್ ಕಸಿನ್ಸ್ ಯಾರು ಇರಲ್ವಾ, ಸೊ ಅವರೇನು ಮಾಡ್ಬೋದು ಅಂತ ಹೇಳಿದರೆ, ಅವರಿಗೆ ಒಂದು ಆಪ್ಷನ್ ಇದೆ.
ಹ್ಮ್
ಯು ಎ ಇ ಮತ್ತು ಇಂಡಿಯಾದ್ದು ಎಂಬೆಸಿ ಜೊತೆ ಥರ್ಡ್ ಪಾರ್ಟಿ ಏಜೆಂಟ್ಸ್ಗಳಿರ್ತಾರೆ. ಸೊ ಅವರು ಬಿಹಾಫ್ ಆಫ್ ನಿಮಗೆ ವೀಸಾ ತೆಗೆದುಕೊಡ್ತಾರೆ.
ಹ್ಮ್
ಸೊ ಅದಕ್ಕೆ ಕೆಲವು ವೆಬ್ಸೈಟ್ಗಳು ಸಹ ಇದೆ. ನಿಮಗೆ ಬೇಕಿದ್ದ ವೆಬ್ಸೈಟ್ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಕೊಡ್ತೇನೆ. ಇಲ್ಲಿ ಯು ಎ ಇದ್ದು ಅಫಿಷಿಯಲ್ ವೆಬ್ಸೈಟ್ ಸಹ ಇದೆ, ಮತ್ತು ಥರ್ಡ್ ಪಾರ್ಟಿ ಏಜೆಂಟ್ ಥ್ರೂ ಆ ವೆಬ್ಸೈಟ್ ಸಹ ಇದೆ.
ಹ್ಮ್ ಹ್ಮ್
ಸೊ ಆ ವೆಬ್ಸೈಟಲ್ಲಿ ನೀವು ಆನ್ಲೈನ್ ಅಪ್ಲೈ ಮಾಡಬೇಕಾಗ್ತದೆ ವೀಸಾಕ್ಕೆ.
ಹ್ಮ್
ಅದು ವೀಸಾ ಯಾವುದು ಅಂತ ಹೇಳಿದ್ರೆ tourist visa.
Hmm
So tourist visa apply tourist visa ಅಂದ್ಬಿಟ್ಟು ತರ್ಟಿ ಡೇಸ್ ಇದ್ದು ಸಿಕ್ಸ್ಟಿ ಡೇಸ್ ಆಗಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಇರ್ತದೆ.
ಸೊ ಫಾರ್ ಎಕ್ಸಾಂಪಲ್ ನಾವು ನೀವು ತರ್ಟಿ ಡೇಸ್ಗೆ ವೀಸಾ ಅಪ್ಲೈ ಮಾಡಬೇಕಿದ್ರೆ ನಿಮ್ಮದು ಮಿನಿಮಮ್ ರಿಕ್ವೈರ್ಮೆಂಟ್ ಡಾಕ್ಯುಮೆಂಟ್ಸ್ ಅಂತ ಇರ್ತದೆ. ಪಾಸ್ಪೋರ್ಟ್ ಆಗಿರಲಿ, ಫೋಟೋಗ್ರಾಫ್ ಆಗಿರಲಿ, ಅಥವಾ ನಿಮ್ಮದು ಪ್ಯಾನ್ ಕಾರ್ಡ್ ಆಗಿರಲಿ, ಅದನ್ನೆಲ್ಲ ನಿಮಗೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಅವರಿಗೆ ನೀಟ ನೀಟಾಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಅವರು ವೆರಿಫಿಕೇಷನ್ ಮಾಡ್ತಾರೆ ಆ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ.
ಹ್ಮ್
ನೆಕ್ಸ್ಟ್ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡಿ ಅವರಿಗೆ ನಿಮಗೆ ಅವರು ಮುಂದಿನ ಪೇಮೆಂಟ್ ಅಥವಾ ರಿಕ್ವೈರ್ಮೆಂಟ್ಸ್ಗಳನ್ನು ಅವರು ನಿಮಗೆ ಹೇಳ್ತಾರೆ.
ಹ್ಮ್
ಸೊ ಪೇಮೆಂಟ್ ಬಂದುಬಿಟ್ಟು ಈಗಿನ ಸಿಚುವೇಷನಲ್ಲಿ ತರ್ಟಿ ಡೇಸ್ಗೆ ಬಂದುಬಿಟ್ಟು ಇಂಡಿಯಾದ್ದು ಅರೌಂಡ್ ಹತ್ತು ಸ ಏಳರಿಂದ ಹತ್ತು ಸಾವಿರ ತನಕ ವೀಸಾದ ಪ್ರೊಸೆಸಿಂಗ್ ಫೀಸ್ ಇರ್ತದೆ. ಮತ್ತು ಸಿಕ್ಸ್ಟಿ ಡೇಸಿಗೆ ಅದರದ್ದು ಆಲ್ಮೋಸ್ಟ್ ಡಬಲ್ ಇರ್ತದೆ. ನೆಕ್ಸ್ಟ್ ಬಂದುಬಿಟ್ಟು obviously flight ticket. Flight ticket ಬಂದುಬಿಟ್ಟು ನೀವೇ ತಗೊಳ್ಬೇಕಾಗ್ತದೆ.
ಹ್ಮ್
ಮತ್ತು ಇನ್ನೊಂದು ಉಳ್ಕೊಳ್ಳೋದು ಅಕಾಮಿಡೇಷನ್.
ಹ್ಮ್
ಅಕಾಮಿಡೇಷನ್ ಬಂದುಬಿಟ್ಟು ಹೋಟೆಲ್ ಫಸ್ಟ್ ಇರ್ತದೆ ಹೋಟೆಲ್.
ಹ್ಮ್ ಹ್ಮ್
ಯಾಕಂದರೆ ನೀವು ಯಾವಾಗ ದುಬೈಗೆ ಎಂಟ್ರಿ ಆಗ್ತಾರಾ, ಸೊ ದುಬೈ ಎಂಟ್ರಿ ಆಗುವಾಗ ನಿಮ್ಮ ಹತ್ರ ಆ ಡಾಕ್ಯುಮೆಂಟ್ಸ್ ಇದ್ದರೆ ಒಳ್ಳೆಯದು, ಇರಲೇಬೇಕಾಗ್ತದೆ. ಕೆಲವೊಮ್ಮೆ ಮ್ಯಾಂಡೇಟ್ರಿ, ಕೆಲವೊಂದು ಏರ್ಪೋರ್ಟಲ್ಲಿ ಫ್ಲೈಟಲ್ಲಿ ಮ್ಯಾಂಡೇಟ್ರಿ ಇರ್ತದೆ ಫ್ಲೈಟ್ ಟಿಕೆಟ್ ಆ್ಯಂಡ್ ಎಲ್ಲಿ ಉಳ್ ಉಳ್ಕೊಳ್ತೀರಿ ಅದನ್ನೆಲ್ಲ ನೀವು, ಮತ್ತು ನಿಮ್ಮದು ಫಿನಾನ್ಸ್ ಸ್ಟೇಟ್ಮೆಂಟ್ ಅಂದರೆ ಬ್ಯಾಂಕ್ ಸ್ಟೇಟ್ಮೆಂಟ್ ಅಂತ ತೋರಿಸ್ಬೇಕಾಗ್ತದೆ.
ಹ್ಮ್
ಸೊ ಇದೆಲ್ಲ ಮಿನಿಮಮ್ ರಿಕ್ವೈರ್ಮೆಂಟು.
ಹ್ಮ್
ಮತ್ತು ಬಂದುಬಿಟ್ಟು ಅಕಾಮಿಡೇಷನ್. ಅಕಾಮಿಡೇಷನ್ ನೀವು ಒಂದು ವೇಳೆ ಹೋಟೆಲ್ ಉಳ್ಕೊಳ್ಳೋದಾದರೆ ಹೋಟೆಲಲ್ಲಿ ಪರ್ ಡೇಗೆ ಈಗಿನ ಲೆಕ್ಕದಲ್ಲಿ ಹಂಡ್ರೆಡ್ ದಿರಾಮ್ ಸ್ಪೆಂಡ್ ಮಾಡಿದ್ರು ಸಹ ಒಂದು ತಿಂಗಳಿಗೆ ತ್ರೀ ತೌಸಂಡ್ ದಿರಾಮ್, ಅಂದರೆ ಈ ಊರಿದ್ದು ರಫ್ಲಿ ಒಂದು ಇಪ್ಪತ್ತ ಮೂರು ಸಾವಿರ.
ಹ್ಮ್ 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 ಹ್ಮ್
ಸೊ ಫುಡ್ಡಿ ಅದೇ ಫುಡ್ಡಿಗೆ ದಿವಸಕ್ಕೆ ಒಂದು ಮೂವತ್ತು ರೂಪಾಯಿಯನ್ನು ಅಂದ್ಕೊಂಡ್ರು ಸಹ ಒಂದು ತಿಂಗಳಿಗೆ ಒಂಬೈನೂರು, ಅಂದರೆ ಸೊ ಒಂದು ಸಾವಿರ ದಿರಾಮ್ ಬೇಕೇ ಬೇಕಾಗ್ತದೆ.
ಹ್ಮ್ ಹ್ಮ್
ಸೊ ಒಂದು ಸಾವಿರ ದಿರಾಮ್ ಅಂತ ಹೇಳಿದರೆ ಊರಿದ್ದು ಅರೌಂಡು ಎರಡು ಸಾವಿರದ ಮುನ್ನೂರು, ಏ ಸಾರಿ ಇಪ್ಪತ್ತ್ಮೂರು ಸಾವಿರ ರೂಪಾಯಿ, ಸಾರಿ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಎಲ್ಲ ಕಲೆಕ್ಷನ್ ಕರೆಕ್ಟ್ ಇತ್ತು ಹಾಗಾದರೆ.
ಹ್ಮ್ ಇಪ್ಪತ್ತೆರ ಇಪ್ಪತ್ತು ಹಾಂ ಹಾಂ ಹ್ಮ್ ಹೌದು.
ಸೊ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಬೇಕು. ಸೊ ಅಲ್ಲಿ ಹೋಟೆಲ್ಗೆ ಇಪ್ ಒಂದು ಇಪ್ಪತ್ತೈದು ಸಾವಿರ ಮತ್ತು ಫುಡ್ಡಿದ್ದು ಒಂದು ಇಪ್ಪತ್ತೈದು ಸಾವಿರ, ರಫ್ಲಿ ರಫ್ಲಿ ಇದು ಒಂದು ಐವತ್ತು ಸಾವಿರ.
ಹ್ಮ್
ಸೊ ಐವತ್ತು ಸಾವಿರ ರೂಪಾಯಿ ನಮಗೆ ಫುಡ್ಡಿಗೆ ಮತ್ತು ಅಕಾಮಿಡೇಷನ್ಗೆ ಬೇಕಾಗ್ತದೆ.
ಹ್ಮ್
ವೀಸಾದ್ದು ಬೇರೆ ಖರ್ಚು ಹೇಳಿದೆ, ಫ್ಲೈಟ್ ಟಿಕೆಟಿದ್ದು ಬೇರೆ. ಮತ್ತು ಇದನ್ನು ಬಿಟ್ಟು ಸಮ್ ಈ ಥರ ಖರ್ಚುಗಳಿರ್ತದೆ, ಅಂದರೆ ಸಿಮ್ ಕಾರ್ಡ್ ಮತ್ತು ಕಾಲಿಂಗ್, ಇಂಟರ್ನೆಟ್ ಅದೆಲ್ಲ ಸ್ಮಾಲ್ ಎಕ್ಸ್ಪೆನ್ಸಸ್ ಇರ್ತದೆ.
ಹ್ಮ್ ಹ್ಮ್
ಸೊ ಅದನ್ನು ಸಹ ಮ್ಯಾನೇಜ್ ಮಾಡಬೇಕು. ಅದಕ್ಕೊಂದು ಹತ್ತರಿಂದ ಹದಿನೈದು ಸಾವಿರ ಎಕ್ಸ್ಟ್ರಾ ಇಟ್ಕೊಳ್ಬೇಕಾಗ್ತದೆ.
ಹ್ಮ್
ಸೊ ಅಲ್ಲಿ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಇದೊಂದು ಇಪ್ ಇದೊಂದು ಎಷ್ಟೊಂದು
ಹ್ಮ್ ಮೋರ್ ಓವರ್ ಅಂತ ಹೇಳಿದ್ರೆ ಎಂಬತ್ತೈದು ಸಾವಿರ ಅಥವಾ ಅಷ್ಟು ಕೈಯಲ್ಲಿ ಇರಲೇಬೇಕಾಗುತ್ತೆ.
ಎಂಬತ್ತೈದು ಸಾವಿರ ರೂಪಾಯಿ ಬೇಕೇ ಬೇಕಾಗ್ತದೆ. ಫ್ಲೈಟ್ ಟಿಕೆಟ್ ಮತ್ತು ವೀಸಾ ಬಿದ್ದುಬಿಟ್ಟು ನಾವು ಇಲ್ಲಿದ್ದು ಒಂದು ತಿಂಗಳ ಖರ್ಚು ಅಂತ ಹೇಳಿದ್ದು ಅಷ್ಟು ಇದ್ದರೆ ಸೇಫರ್ ಸೈಡ್.
ಹ್ಮ್ ಹ್ಮ್ ಮತ್ ಹ್ಮ್
ಮತ್ತು ಬಂದುಬಿಟ್ಟು ಕೆಲಸ ಹುಡ್ಕೋದು. ಸೊ ಕೆಲಸ ಹುಡ್ಕೋದು ಅಂತ ಹೇಗೆ ಅಂತ ಹೇಳಿದ್ರೆ ಇಲ್ಲಿ ತುಂಬಾ ವೆಬ್ಸೈಟ್ಗಳಿರ್ತದೆ.
ಹ್ಮ್
ಎಕ್ಸಾಂಪಲ್ಗೆ
ಲಿಂಕ್ಡಿನ್ ಇರ್ಬೋದು, ಇಂಡೀಡ್ ಇರ್ಬೋದು,
ಲಿಂಕ್ಡಿನ್ ಇರ್ಬೋದು, ಗಲ್ಫ್ ಇಂಡೀಡ್ ಆಗಿರ್ಬೋದು, ನೌಕರಿ ಡಾಟ್ ಕಾಮ್ ಆಗಿರ್ಬೋದು. ಸೊ ಅಂಥದ್ದೆಲ್ಲ ವೆಬ್ಸೈಟ್ಗಳಿರ್ತದೆ.
ಸೊ ವೆಬ್ಸೈಟ್ಸ್ ಎಲ್ಲ ಇರುತ್ತೆ.
ಸೊ ಸೊ ವೆಬ್ಸೈಟಲ್ಲಿ ಡೈಲಿ ಪ್ರೊಫೈಲ್ ಅಪ್ಡೇಟ್ ಮಾಡೋದು ಅಥವಾ ಎಲ್ಲಿ ಓಪ್ job openings op job openings advertise ಇದೆ ಅದನ್ನು ಚೆಕ್ ಮಾಡೋದು ಅದೆಲ್ಲ ಇದೆ.
ಹ್ಮ್
ಸೊ ಅದು walk in walk in interview ಇದ್ದೇ ಇರ್ತದೆ. ಸೊ ಅದನ್ನು ನಾವು ಫಾಲೋ ಮಾಡಬೇಕಾಗ್ತದೆ.
ಹ್ಮ್
ಸೊ ಹೀಗೆ ಇದೆಲ್ಲ ರಫ್ಲಿ ಒಂದು ಜಾಬ್ ಹುಡ್ಕೊಳ್ಳೋ ಹುಡುಕುವ ವಿಧಾನಗಳು.
ಓಕೆ. ಹ್ಮ್ ಮತ್ತೆ ಎಂತ ಹೇಳಿದ್ರೆ, ಊರಲ್ಲೆಲ್ಲ ಕೆಲವರಿಗೆಲ್ಲ ಮೈಂಡ್ ಸೆಟ್ ಇರುತ್ತೆ, ಅಂದ್ರೆ ತುಂಬಾ ಜನರಿಗೆ ರೆಫರೆನ್ಸ್ ಮೂಲಕನೇ ಜಾಬ್ ಆಗುತ್ತೆ, ಆ, ತುಂಬಾ ಟ್ರೈ ಮಾಡಿದ್ರೆ ಜಾಬ್ ಆಗಲ್ಲ ಅಂತ ಹೇಳಿ ಮೆಂಟಲಿ ಸೆಟ್ ಇರುತ್ತೆ, ಓಕೆನಾ?
ನೆಕ್ಸ್ಟ್. ಹ್ಞೂ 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 ಹ್ಞೂ
ಸೊ ಅಂಥವರಿಗೆ ನೀವೇನ್ ಹೇಳ್ತೀರಾ?
ನೋಡಿ, ಆ್ಯಕ್ಚುಲಿ ಇಲ್ಲಿ ಮೇನ್ ಇರೋದು ಹಾರ್ಡ್ ವರ್ಕ್.
ಹ್ಮ್
ನಾವೆಷ್ಟು ಹಾರ್ಡ್ ವರ್ಕ್ ಮಾಡ್ತೇವೋ ಅದರ ಪ್ರತಿಫಲ ನಮಗೆ ಸಿಕ್ಕೇ ಸಿಗ್ತದೆ.
ಹ್ಮ್ ಹ್ಮ್ ಹ್ಮ್
ಕೆಲವರಿಗೆ ಬೇಗ ಸಿಗ್ತದೆ, ಕೆಲವರಿಗೆ ಲೇಟ್ ಸಿಗ್ತದೆ. ಬಟ್ ನಾವು ಒಂದು ಗೋಲ್ ಇಟ್ಟರೆ ಅದಕ್ಕೆ ಗೋಲಿಗೆ ಪೂರಕವಾಗಿ ಇರಬೇಕು.
ಹ್ಮ್
ನಾವು ಓಕೆ ಅವರು ಹಾಗೆ ಹೇಳ್ತಾರೆ, ಇವರೇ ಹಾಗೆ ಹೇಳ್ತಾರೆ ಅಂತ ನಾವು ಹೇಳಿ ಹೇಳ್ಕೊಂಡು ಹೋದರೆ ನಾವು ಯಾವ ಡಿಸಿಷನ್ ಅಂತ ತಗೊಳ್ಳಿಕ್ಕೆ ಆಗೋದೇ ಇಲ್ಲ.
ಹ್ಮ್ ಹ್ಮ್
ಸೊ ಯಾ ಆಬ್ವಿಯಸ್ಲಿ ಒಂದು ಕೆಲಸ ಮಾಡುವಾಗ ಅದಕ್ಕೆ ನೂರಾರು ತಡೆ ಅಡೆತಡೆ ಬಂದೇ ಬರ್ತದೆ. ಸೊ ರೆಫರೆನ್ಸ್ ರೆಫರೆನ್ಸಲ್ಲಿ ಜಾಬ್ ಸಿಕ್ಕಿದರೆ ಒಳ್ಳೆಯದು, ಬಟ್ ಸಿಗದಿದ್ದರೆ ನಾವು ಅದಕ್ಕೆ ಹಿಂಜರಿಬಾರ್ದು.
ಹ್ಮ್ ಪ್ರಯತ್ನ ಪಡ್ಲೇಬೇಕಾಗುತ್ತೆ.
ನಾವು ಎಂತ ಹೇಳ್ತಾರೆ, ಪ್ರಯತ್ನ ಪಡಲೇಬೇಕು. ನಮಗೆ ಒಂದು ಜಾಬ್ ಬೇಕಂದರೆ ನಾವು ಅದರ ಹಿಂದ್ಗಡೆ ಹೋಗಲೇಬೇಕು. ಓಕೆ, ಇಲ್ಲಿ ಒಂದು ಬೆಸ್ಟ್ ಅಂತ ಹೇಳಿದರೆ, ಇಲ್ಲಿ ಒಂದು ಕಂಪನಿಯಲ್ಲಿ ಎರಡು ಕಂಪನಿ, ಇಲ್ಲಿ ಸಾವಿರಗಟ್ಟಲೆ ಕಂಪನಿ ಉಂಟು.
ಹ್ಮ್
ಒಂದು ಓಕೆ ಹತ್ತು ಕಂಪನಿ ಆಗದಿದ್ದರೆ ಹನ್ನೊಂದು ಕಂಪನಿಗೆ ಹೋಗಬೇಕು.
ಹ್ಮ್
ನಮ್ಮ ಒಳಗಡೆ ಅಂತ ಹೇಳ್ತಾರೆ ಅದು
ಆತ್ಮವಿಶ್ವಾಸವಾ?
ಹಾಂ ಆತ್ಮವಿಶ್ವಾಸ, ಅದನ್ನು ಬಿಟ್ಕೊಡ್ಬಾರ್ದು.
ಹ್ಮ್ ಹ್ಮ್
ನಾವು ನಮ್ಮೊಳಗೆ ಹೇಳಲೇಬೇಕು, ನನಗೆ ಇವತ್ತಾಗಿಲ್ಲ ನಾಳೆ ಹಾಗೆ ಆಗ್ತದೆ, ನಾಳೆ ಆಗಿಲ್ಲ ನಾಡ್ದು ಹಾಗೆ ಆಗ್ತದೆ.
ಹ್ಮ್
ಹತ್ತಲ್ವಾ ಹನ್ನೊಂದನೇ ಕಂಪನಿ, ಹನ್ ಹನ್ನೊಂದಲ್ವ ಹನ್ನೊಂದನೇ company.
ಹ್ಮ್ Hmm Don't give up.
So company follow ಮಾಡ್ತಾ ಇರಬೇಕು, don't give up.
Hmm ಆ, ಮತ್ತೊಂದು ಏನಂತ ಹೇಳಿದ್ರೆ, ಕೆಲವರಿಗೆಲ್ಲ ಮೆಂಟಲಿ ಸೆಟ್ ಇರುತ್ತೆ, ಅಲ್ಲೇ ಉ- ನಿಂತ್ಕೊಂಡು ಅಲ್ಲೇ ಇದ್ಕೊಂಡು ಇಲ್ಲಿ ಜಾಬ್ ಹುಡುಕ್ಬೋದಾ ಅಂತ ಹೇಳಿ.
Exactly. ಹ್ಞೂ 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 ಯಾ ಎಕ್ಸಾಕ್ಟ್ಲಿ ಹಂಗೆ ಗೊತ್ತ.
ಸೊ ಅರ್ಥ ಆಯ್ತಾ ನನ್ನ ಕ್ವಶನ್?
ಇದರ ಇದರಲ್ಲಿ ಆ್ಯಕ್ಚುಲಿ ಇದರಲ್ಲಿ ಆ್ಯಕ್ಚುಲಿ ಎರಡು ಆಪ್ಷನ್ ಇದೆ.
ಹಾ, ಸೊ ಅಂಥವರಿಗೆ ಏನ್ ಹೇಳ್ತೀರಾ? ಹಾ
ಕೆಲವ್ರು ಏನು ಮಾಡ್ತಾರೆ, ಕೆಲ ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ಅಲ್ಲಿಯೇ ಕೆಲವು ಏಜೆಂಟ್ ಇರ್ತಾರೆ, ಊರಲ್ಲಿ ಕೆಲವು ಏಜೆಂಟ್ ಇರ್ತಾರೆ, ಅವರ ಮುಖಾಂತರ ಅವರಿಗೆ ಹಣ ಕೊಟ್ಟು ಅಲ್ಲೇ ಜಾಬ್ ಡೈರೆಕ್ಟ್ ಗಿಟ್ಟಿಸಿ ಇಲ್ಲಿ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಇದು ತುಂಬಾ ರಿಸ್ಕ್. ಇದು ತುಂಬ ರಿಸ್ಕ್. ಹೇಗೆ ಅಂತ ಹೇಗೆ ಅಂತ ಹೇಳ್ತಾರೆ, ಅಲ್ಲಿ ಏನು ಅಲ್ಲಿ ಆ್ಯಕ್ಚುಲಿ ನಾವು ಏಜೆಂಟ್ ಥ್ರೂ ಜಾಬ್ ಗಿಟ್ಟಿಸ್ಕೊಳ್ತೇವ, ಅದು ಆ ಕಂಪನಿ ಹೇಗಿರ್ತದೆ ನಮ್ಗೆ ಅಲ್ಲಿ ಗೊತ್ತಿರಲ್ಲ. ಸೊ ನಂದು ಒಬ್ಬ ಫ್ರೆಂಡ್ ಥ್ರೂ ಅದು ಸೇಮ್ ಆಗಿದೆ, ಇನ್ಸಿಡೆಂಟ್ ಆಗಿದೆ. ಅವರೆಂತ ಅವರೆಂತ ಮಾಡಿದ್ರು ಅಂತ ಹೇಳಿದರೆ, ಅಲ್ಲಿ ಏಜೆಂಟ್ ಥ್ರೂ ಜಾಬ್ ತೊಗೊಂಡ್ರು, ಇಲ್ಲಿಗೆ ಸೀದಾ ಡೈರೆಕ್ಟ್ ಬಂದರು.
ಹ್ಮ್ ಹ್ಮ್
ಅಂದರೆ ಅವರಿಗೆ ಅಲ್ಲಿ ವೀಸಾ ಕೊಟ್ಟಿದ್ರು ಡೈರೆಕ್ಟ್.
ಹ್ಮ್
ಅವರು ಡೈರೆಕ್ಟ್ ಫ್ಲೈಟ್ ಟಿಕೆಟ್ ತೊಗೊಂಡು ಇಲ್ಲಿ ಸೀದಾ ಬಂದರು.
ಹ್ಮ್
ಇಲ್ಲಿ ಬಂದಮೇಲೆ ಅವರಿಗೆ ಗೊತ್ತಾಯಿತು ಕಂಪನಿ ಇಂಥದ್ದು ಇಂಥ ಕೆಲಸ ಮಾಡ್ತದೆ, ನಂಗೆ ಇಂಥ ಪೊಸಿಷನ್ ಕೊಟ್ಟರು, ಮತ್ತು ನಂಗೆ ಇಷ್ಟು ಸ್ಯಾಲ್ರಿ ಕೊಡೋದು, ಅದೆಲ್ಲ ಇಲ್ಲಿ ಬಂದೆ ಅವ್ನಿಗೆ ಗೊತ್ತಾಗಿದ್ದು.
ಹ್ಮ್
ಸೊ ಅದು ತುಂಬ ರಿಸ್ಕ್ ಆ್ಯಕ್ಚುಲಿ. ಯಾಕಂದರೆ ನೀವು ಅವರೊಟ್ಟಿಗೆ ಬಾರ್ಗೇನ್ ಮಾಡಲಿಕ್ಕಾಗಲ್ಲ, ನಿಮಗೆ ಈ ಥರದ ಪೊಸಿಷನ್ ಬೇಕು ಅಥವಾ ನಿಮಗೆ ಈ ಹಾಲಿಡೇ ಬೇಕು, ಈ ವರ್ಕ್ ಡ್ಯೂರೇಷನ್ ಇಷ್ಟು ಬೇಕು, ಅದನ್ನು ನೀವು ಬಾರ್ಗೇನ್ ಮಾಡಲಿಕ್ಕೆ ಆಗಲ್ಲ. ನೀವು ಅಲ್ಲಿ ಏನು ಕೊಡ್ತಾರೋ ಅವರಿಗೆ ಕಾಂಟ್ರಾಕ್ಟಲ್ಲಿ ಸಿಗ್ನೇಚರ್ ಮಾಡಿ ಕೊಟ್ಟಿ, ನೀವು ಆಫರ್ ಜಾಬ್ ಆಫರ್ ಏನು ಸಿಗ್ನೇಚರ್ ಮಾಡಿ ಕೊಟ್ಟಿರ್ತಾರೋ ಅದೇ ನಿಮಗೆ ಮಾಡಿಬಿಡ್ತಾರೆ.
ಹ್ಮ್ ಫೈನಲ್ ಆಗಿರುತ್ತೆ.
ಸೊ ಅದು ಅದು ತುಂಬ ರಿಸ್ಕ್ ಆಗ್ತದೆ. ಸೊ ಬೆಟರ್ ಏನಂತ ಹೇಳಿದರೆ, ಸೇಫರ್ ಸೈಡ್ ಇಲ್ಲಿಗೆ ಬಂದು ಇಲ್ಲೇ ಜಾಬ್ ಕಂಪನಿಯನ್ನು ನೋಡಿ ಇಂಟರ್ವ್ಯೂ ಹೋಗಿ ಆ ಕಂಪನಿಯ ಬಗ್ಗೆ ತಿಳಿದು ಇಲ್ಲೇ ಜಾಬ್ ತೆಗೆದು ತುಂಬಾ ಸೇಫರ್ ಸೈಡ್.
ರಿಸ್ಕ್ ಇದೆ. ಹ್ಮ್ ಸೇಫರ್ ಸೈಡ್. ಅಥವಾ ಎಂತಾದ್ರೂ ನಿಮಗೆ ಕಂಪನಿ ಬಗ್ಗೆ ಆಲ್ರೆಡಿ ಕೊಟ್ಟಿರ್ತಾರಲ್ವಾ, ಸೊ ಅದರ ಬಗ್ಗೆ ನೀವು ರಿಸರ್ಚ್ ಮಾಡ್ಬೋದು, ನಿಮ್ಮ ಫ್ರೆಂಡ್ಸ್ ಮೂಲಕ ಇರ್ಬೋದು ಅಥವಾ ಯಾರತ್ತಾದ್ರೂ ಯಾರಾದ್ರೂ ಫ್ರೆಂಡ್ಸ್ ಇದ್ದೇ ಇರ್ತಾರೆ ದುಬೈಯಲ್ಲಿ.
ಹ್ಞೂ
ಸೊ ಅದರ ಮೂಲಕ ತಿಳು ತಿಳಿದು ನೀವು ಡಿಸಿಷನ್ ತಗೊಳ್ಳೋದು ಬೆಸ್ಟ್.
ಮತ್ತು ಇನ್ನೊಂದು ಬೆಸ್ಟ್ ವೇ ಅಂತ ಹೇಳಿದರೆ, ಈಗ ಈಗಿನ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಹೇಗೆ ಯೂಸ್ ಯೂಸ್ ಮಾಡಿ ಮಾಡ್ಬೋದು ಅಂತ ಹೇಳಿದರೆ, ಈಗ ಎಕ್ಸಾಂಪಲ್ ನಿಮ್ಗೊಂದು X Y Z company job ಆಯ್ತು ಅಂತ ಎನ್ಸ್ಕೊಳ್ಳಿ, ಅಲ್ಲೇ ಇದ್ದು ನೀವು Agent through.
ಹ್ಮ್ ಹ್ಮ್ ಹ್ಮ್
So ಹಾಗೆಂತ ಮಾಡಿ ಅಂತ ಹೇಳಿದರೆ, ಇಂಡೀಡಿಗೆ ಹೋಗಿ ಇಂಡೀಡಲ್ಲೇ ಕಂಪನಿ ಪ್ರೊಫೈಲ್ ಚೆಕ್ ಮಾಡಿ.
ಹ್ಮ್
ಸೊ ಕಂಪನಿ ಪ್ರೊಫೈಲ್ ಚೆಕ್ ಮಾಡುವಾಗ ನಿಮಗೆ ಅದ್ರಲ್ಲಿ ಕೆಲಸ ಮಾಡುವ ತುಂಬ ಎಂಪ್ಲಾಯ್ ಎಂಪ್ಲಾಯೀಸ್ಗಳ ಡೀಟೇಲ್ಸ್ ಸಿಗ್ತದೆ.
ಹ್ಮ್ ಹಾ, ಲಿಂಕ್ಡಿನ್ ಎಸ್ಪೆಷಲಿ ಅದು ಬೆಸ್ಟ್ ಪ್ರೊಫೈಲ್ ನಿಮಗೆ ಲಿಂಕ್ಡಿನ್ ಅಂತ ಹೇಳಿ.
ಸೊ ಅವರಿಗೆ ಕನೆಕ್ಟ್ ಆಗಿ ಅವ್ರದ್ದು ಕ್ವಶನ್ ಮಾಡಿಕೊಳ್ಳಿ, ಈ ಕಂಪನಿ ಹೇಗೆ. ಹಾಂ ಹ್ಞೂ
ಫಾರ್ ಎಕ್ಸಾಂಪಲ್ ನನಗೆ ನನಗೆ ಲಿಂಕ್ಡಿನ್ ಬಗ್ಗೆ ಊರಲ್ಲಿರುವಾಗ ಎಂಥದ್ದು ಮಾಹಿತಿ ಗೊತ್ತಿರಲಿಲ್ಲ. ನಾನು ಯಾವಾಗ ಇಲ್ಲಿಗೆ ಬಂದ್ನೋ, ದುಬೈಗೆ ಬಂದ್ನೋ, ದುಬೈಯಲ್ಲಿ ಜಾಬ್ ಸರ್ಚ್ ಮಾಡಿದ್ನೋ, ಸರ್ಚ್ ಮಾಡಿ ಆದಮೇಲೆ ಸೊ ನನಗೂ ಒಂದು ಐಡಿಯಾಸ್ ಬಂತು. ಅಂದರೆ ಈಗ ಒಂದು ಯಾವುದೇ ನನಗೆ ಗೊತ್ತಿಲ್ಲದ ಕಂಪನಿಯ ಬಗ್ಗೆ ಡೀಟೇಲ್ಸ್ ತಗೊಳ್ಳಿರೋದಿರ್ಬೋದು ಅಥವಾ ಅಲ್ಲಿಯ ಎಂಪ್ಲಾಯೀಸ್ ಬಗ್ಗೆ ಡೀಟೇಲ್ಸ್ ಇರ್ಬೋದು, ನಂಗೆ ನಮಗೆ ಲಿಂಕ್ಡಿನಲ್ಲಿ ಈಸಿಯಾಗಿ ಮಾಹಿತಿ ಸಿಗುತ್ತೆ, ಎಲ್ಲ ಮಾಡ್ಬೋದು. ಅದೊಂದು ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ಅಂತ ಹೇಳಿದರೆ ಜಾಬಿಗೆ ಲಿಂಕ್ಡಿನ್, ಓಕೆನಾ? ನೆಕ್ಸ್ಟ್ ಕ್ವೆಶನ್ ಏನಂತ ಹೇಳಿದ್ರೆ, ಹುಡುಗಿಯರಿಗೆ ಯಾಕೆ ದುಬೈ ಒಂದು ಪರ್ಫೆಕ್ಟ್ ಲೊಕೇಶನ್ ಅಂತ ಹೇಳ್ಬೋದು ನೀವು?
ಹ್ಞೂ ಯಾ, ಇದೊಂದು ತುಂಬ ಒಳ್ಳೆ ಕ್ವಶನ್.
ಹ್ಮ್
ಆ್ಯಕ್ಚುಲಿ ನಾನಿಲ್ಲಿ ಏನೋ ಹತ್ತು ವರ್ಷ ಸ್ಪೆಂಡ್ ಮಾಡಿದ್ದು. ನನಗೆ ಇಲ್ಲಿ ಒಂದು ತುಂಬಾ ಒಳ್ಳೇದು ಅಂತ ಹೇಳಿದರೆ ಇಲ್ಲಿದ್ದು ಸೇಫ್ಟಿ.
ಹ್ಮ್
ಇಲ್ಲಿದ್ದು ಸೇಫ್ಟಿ ಹುಡುಗರಾಗಲಿ ಹುಡುಗಿಯರಾಗಲಿ ತುಂಬಾ ವ್ಯಾಲ್ಯೂ ಇದೆ.
ಹ್ಮ್
ಒಬ್ಬರದ್ದು ಒಂದು ಜೀವ ಅಥವಾ ಅದು ರಕ್ತ ಏನೇ ಆಗಲಿ ಅದಕ್ಕೆ ತುಂಬಾ ವ್ಯಾಲ್ಯೂ ಕೊಡ್ತಾರೆ ಇಲ್ಲಿ.
ಹ್ಮ್
ಸೊ ಇಲ್ಲಿ ನಾನು ನೋಡಿ ನಾನು ಕೆಲವೊಮ್ಮೆ ನೋಡಿದೆ, ಇದೇ ರೂಟಲ್ಲಿ ಆಗಿರ್ಬೋದು, ಹನ್ನೆರಡು ಗಂಟೆ ಒಂದು ಗಂಟೆ ಕೆಲವು ಜಾಬ್ ಬಿಟ್ಟು ನಡ್ತಾ ಹೋಗ್ ನಡಿ ನಡೆದುಕೊಂಡು ಹೋಗ್ತಾ ಇರ್ತಾರೆ.
ಹ್ಮ್
ಸೊ ತುಂಬ ಫ್ರೀಯಾಗಿ ಓಪನ್ ಮೈಂಡ್, ಯಾರದ್ದು ಟೆನ್ಷನ್ ಇರಲ್ಲ ಅವರಿಗೆ. ಜಾಬ್ ಜಾಬಿಂದ ಬಿಟ್ಟು ಇಲ್ಲಿ ಬಸ್ಸಲ್ಲಿ ಇಳ್ತಾರೆ, ಸೀದಾ ನಡ್ಕೊಂಡು ಹೋಗ್ತಾರೆ. ಸೊ ಸೇಫ್ಟಿಗೆ ಇಲ್ಲಿ ಬಂದುಬಿಟ್ಟು ತುಂಬಾ ಒಳ್ಳೆಯ ಒಂದು ಕಂಟ್ರಿ. ಮತ್ತು ಇನ್ನೊಂದು ಬಂದುಬಿಟ್ಟು ಜೆಂಡರ್ ಇಕ್ವಾಲಿಟಿ, ವರ್ಕ್ ಸ್ಪೇಸ್ ಆಗಿರ್ಬೋದು ಅಥವಾ ಪಾರ್ಕಿಂಗ್ ಆಗಿರ್ಬೋದು, ಮೆಟ್ರೋ ಆಗಿರ್ಬೋದು, ಬಸ್ಸಲ್ಲಿರ್ಬೋದು, ಇಕ್ವಾಲಿಟಿ ತುಂಬ ಒಳ್ಳೆದಿದೆ.
ಹ್ಮ್ ಹ್ಮ್ ಹ್ಮ್
ಯಾರು ಅವರ ಸ್ಪೇಸಲ್ಲಿ ಬಂದು ಜನ್ ಅದರ್ ಜೆಂಡರ್ಸ್ಗೆ ಬಂದು ಸ್ಪೇ ಅಪ್ರೋಚ್ ಮಾಡಿ ಕೂತ್ಕೊಳ್ಳಿಕ್ಕಾಗಲ್ಲ.
ಹ್ಮ್
ಸೊ ಸ್ಪೆಷಲಿ ಜೆಂಡರ್ ಇಕ್ವಾಲಿಟಿ ತುಂಬ ಒಳ್ಳೆದಿದೆ ಇಲ್ಲಿ.
ಸೊ ಎಸ್ಪೆಷಲಿ ಹುಡುಗಿಯರಿಗೆ ಇಲ್ಲಿ ಜಾಬ್ ಆಪರ್ ಆಪರ್ಚುನಿಟಿ ಎಲ್ಲ ಹೇಗಿರುತ್ತೆ?
ಜಾಬ್ ಆಪರ್ಚುನಿಟಿ ಬಂದು ಇಂಡಸ್ಟ್ರಿ ತುಂಬಾ ಎಂತ ಹೇಳ್ತಾರೆ, ತುಂಬ ದೊಡ್ಡದಿದೆ.
ಹ್ಮ್ ಹ್ಮ್
Health industry, construction industry, health I T industry, hotel industry, yeah almost ಎಲ್ಲ ಇಂಡಸ್ಟ್ರಿಯಲ್ಲಿ ಸಹ.
construction ಆಯ್ತು, hotel industry. ಯಾಕೆ ಇನ್ಶೂರೆನ್ಸ್ ಯಾಕೆ ಬಿಟ್ರಿ?
ಹಾಂ, insurance industry, oh my god, ತುಂಬ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳಿದೆ.
hmm
ತುಂಬ ತುಂಬ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳ ಹೆಡ್ ಸಹ ಇಲ್ಲಿದ್ದಾರೆ.
ಹ್ಮ್
ಸೊ ಇಂಡಸ್ಟ್ರಿ ತುಂಬ ದೊಡ್ಡದಿದೆ. ಸೊ ಯಾವ ಇಂಡಸ್ಟ್ರಿಗೆ ಸಹ ಹೋಗ್ಬೋದು. ಸ್ಪೆಸಿಫಿಕ್ ಆಗಿ ಇದೇ ಇಂಡಸ್ಟ್ರಿ ಅದೇ ಇಂಡಸ್ಟ್ರಿ ಯಾವುದಿಲ್ಲ, ಯಾವ ಇಂಡಸ್ಟ್ರಿಗೆ ಸಹ ಹೋಗ್ಬೋದು. ಸೊ ಜಾಬ್ ಆಪರ್ಚುನಿಟಿ ತುಂಬ ದೊಡ್ಡದಿದೆ ಇಲ್ಲಿ ಆ್ಯಕ್ಚುಲಿ.
ಹೋಗ್ಬೋದು. ಹಾ, ಮತ್ತೊಂದು ನಂಗೆ ಏನಂತ ಹೇಳಿದ್ರೆ ಇನ್ನೊಂದು ಡೌಟು.
ಹ್ಞೂ
ಈಗ ಕೆಲವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಈಗ ನಾವು ಪರ್ಟಿಕ್ಯುಲರ್ ಆಗಿ ಒಂದು ಗೋಲ್ನ ಇಟ್ಕೊಂಡು ಬಂದಿ ಬಂದಿರ್ತೀವಿ. ಈಗ ನಾನು ಆ, ನಾನೀಗ ಸೇಲ್ಸ್, ನಾನು ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗ್ಬೇಕು ಅಂತಾನೆ ಬಂದಿರ್ತೀನಿ.
ಹ್ಞೂ
ಬಟ್ ಇಲ್ಲಿ ನನಗೆ ತುಂಬಾ ಪ್ರಯತ್ನ ಪಟ್ಟೆ ನಾನು ಬಿಟ್ಬಿಡ್ತೀನಿ, ನಂಗೆ ಸಿಗಲ್ಲ.
ಹ್ಞೂ
ಸೊ ನಾನು ಅವಾಗ ಕರಿಯರ್ ಚೇಂಜ್ ಮಾಡ್ತೀನಿ.
ಹ್ಞೂ
ಸೊ ಇದು ನಿನ್ ನಿಮ್ಮ ಪ್ರಕಾರ ನೀವು ಇದಕ್ಕೆ ಏನು ಸಜೆಸ್ಟ್ ಮಾಡ್ತೀರಾ?
ನನ್ನ ಪ್ರಕಾರ ಯಾವತ್ತು ಕರಿಯರ್ ಚೇಂಜ್ ಮಾಡೋದಷ್ಟು ಒಳ್ಳೆಯದಲ್ಲ.
ಹ್ಮ್ ಹ್ಮ್
ನೀವು ಅಲ್ಲಿ ಏನು ಮಾಡಿರ್ತೀರುವ ಏನು ಮಾಡಿರ್ತೇವೆ ನಾವು ಜಾಬ್, ಆ ಜಾಬಿನ ಹಿನ್ನೆಲೆಯಲ್ಲಿ ಹೋಗ್ಬೇಕು.
ಹ್ಮ್ ಹ್ಮ್
ಯಾಕಂತ ಹೇಳಿದರೆ ನೀವು ಒಮ್ಮೆ ಕರಿಯರ್ ಚೇಂಜ್ ಮಾಡ್ಲಿಕ್ಕೆ ಹೋದರೆ ಆ ಕರಿಯರ್ ಚೇಂಜ್ ಮಾಡಿದ ನೀವು ಎಕ್ಸ್ಪರ್ಟ್ ಆ ಸ್ಪೇಸಿಗೆ, ಆ ಸ್ಟೇಜಿಗೆ ಬರಲಿಕ್ಕೆ ನಿಮಗೆ ಪುನಃ ಅಗೇನ್ ಬ್ಯಾಕ್ವರ್ಡ್, ನೀವು ಹಿಂದೆ ಹೋಗ್- ಹಿಂದೆ ಹೋಗ್ಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಎಕ್ಸಾಂಪಲ್, ನೀವು ಒಂದು ಅಲ್ಲಿ ಮೂರು ವರ್ಷ ಆ ಕರಿಯರ್ ಸ್ಪೆಂಡ್ ಮಾಡಿರ್ತೀರಿ. ನೀವು ಇಲ್ಲಿ ಬಂದುಬಿಟ್ಟು ಹೊಸ ಕರಿಯರ್ ಚೂಸ್ ಮಾಡಿದರೆ ನಿಮಗೆ ಅಲ್ಲಿ ಏನು ಮೂರು ವರ್ಷ ನಾಲ್ಕು ವರ್ಷ ಸ್ಪೆಂಡ್ ಮಾಡಿದ್ರೆ ಅದು ವೇಸ್ಟ್ ಆಗಿರ್ತದೆ.
ಹ್ಮ್ ಹ್ಮ್
ನಾವು ಇಲ್ಲಿ ನೀವು ಇದು ಪುನಃ ಇಲ್ಲಿ ಮೂರು ವರ್ಷ ಹಿಂದ್ಗಡೆಯಿಂದ ಸ್ಟಾರ್ಟ್ ಮಾಡೋ ಸ್ಟಾರ್ಟ್ ನಿಮ್ಮ ಲೈಫ್ ಕ್ಯಾರಿಯರ್ ಇನ್ ನಾಲ್ಕು ವರ್ಷ ಹಿಂದ್ಗಡೆ ಆಗ್ತದೆ.
ಹ್ಮ್ ಕರೆಕ್ಟ್. ಹ್ಮ್
ಸೊ ಬೆಟರ್ ನೀವು ಅಲ್ಲಿ ಯಾವ ಫೀಲ್ಡ್ ಚೂಸ್ ಮಾಡ್ತೀರಾ, ಇಲ್ಲಿ ಸಹ ಬಂದುಬಿಟ್ಟು ಅದೇ ಫೀಲ್ಡಲ್ಲಿ ಚೂ ತೆಗಿ ಜಾಬ್ ತೆಗಿಲಿಕ್ಕೆ ಟ್ರೈ ಮಾಡಿ.
ಹ್ಮ್
ಒಂದು ವೇಳೆ ನಿಮಗೆ ಆ ಸಿಚುವೇಶನ್ ಬಂತು, ಒಳ್ಳೆ ಅಪರ್ಚುನಿಟಿ ಬಂತು, ಫಾರ್ ಎಕ್ಸಾಂಪಲ್ ಒಳ್ಳೆ ಅಪರ್ಚುನಿಟಿ ಬಂತು ಬೇರೆ ಬೇರೆ ಇಂಡಸ್ಟ್ರಿಯಲ್ಲಿ, ಸೊ ನೀವು ಆಗ ಹೋಗ್ ಹೋಗ್ಬೋದು ಆ, ಬೇರೆ ಕರಿಯರ್ಗೂ ಸಹ.
ಹ್ಮ್
ಬಟ್ ಅದರೊಟ್ಟಿಗೆ ನೀವು ನಿಮ್ಮ ಸ್ಕಿಲ್ಸನ್ನು ಅಪ್ಗ್ರೇಡ್ ಮಾಡಿ, ಲೈಕ್ ಏನಾದರೂ ಒಂದು ಕ್ಲಾಸಸ್ ತೊಗೊಂಡು ಸ್ಕಿಲ್ಲನ್ನು ಅಪ್ ಅಪ್ಗ್ರೇಡ್ ಮಾಡ್ತಾ ಹೋಗಿ. ಸೊ ನಿಮಗೆ ಆಗ ಈಸಿ ಆಗ್ತದೆ ಸ್ಟೆಪ್ ಬೈ ಸ್ಟೆಪ್ ಮೇಲೆ ಹೋಗಲಿಕ್ಕೆ.
ಇದು ಇದು ಏನಂತ ಹೇಳಿದ್ರೆ ತುಂಬಾನೇ ಇಂಪಾರ್ಟೆಂಟ್ ಮತ್ತೆ ತುಂಬಾನೇ ಕ್ಯೂರಿಯಾಸಿಟಿ ಇರುವ ಕ್ವಶನ್ಸ್, ಓಕೆನಾ?
ಓಕೆ. ಹ್ಞೂ
ಸೊ ಇಲ್ಲಿ ಎಸ್ಪೆಷಲಿ ಹುಡುಗಿರು, ಸೊ ಇವರಿಗೆಲ್ಲ ಸ್ಯಾಲ್ರಿ ರೇಂಜಸ್ ಯಾವ ರೀತಿ ಇರುತ್ತೆ ಇಲ್ಲಿ ದುಬೈಯಲ್ಲಿ?
ಹ್ಞೂ ಹಾಂ, ಓಕೆ. ಹಾಂ, ನಾನು ಮೊದಲೇ ಇಲ್ಲಿ ಹೇಳಿದ ಹಾಗೆ ಜೆಂಡರ್ ಇದು ಡಿಫ್ರೆನ್ಸಿಯೇಷನ್ ಮಾಡಲ್ಲ ಇಲ್ಲಿ.
ಹ್ಮ್
ಸೊ ಸ್ಯಾಲ್ರಿ ಬಂದುಬಿಟ್ಟು ಬಿಗಿನರ್ಸ್, ಸೊ ಏನು ಸ್ಟಾರ್ಟಿಂಗ್ ನಾವು ಬರ್ತೇವೆ, ನಮ್ಮನ್ನು ಬಿಗಿನರ್ಸ್ ಆಗಿ ಕನ್ಸಿಡರ್ ಮಾಡ್ತಾರೆ ಇಲ್ಲಿ.
ಹ್ಮ್
ಸೊ ಬಿಗಿನರ್ಸಿಗೆ ಸ್ಟಾರ್ಟಿಂಗಲ್ಲಿ ಇಲ್ಲಿ ತ್ರೀ ಇಂದ ಫೋರ್, ಅಂದರೆ ಮೂರು ಮೂರು ಸಾವಿರದಿಂದ ನಾಲ್ಕು ಸಾವಿರ ದಿರಾಮ್ ಅರ್ನಿಂಗ್ ಮಾಡುವಂಥ ಕೆಪಾಸಿಟಿ ಇದ್ದೇ ಇರ್ತದೆ ಸ್ಟಾರ್ಟಿಂಗ್ ಸ್ಯಾಲ್ರಿ.
ಹ್ಮ್ ಹ್ಮ್
ಸೊ ಮೂರು ಸಾವಿರ ನಾಲ್ಕು ಸಾವಿರ ಅಂತ ಹೇಳಿದರೆ ಇಂಡಿಯಾದ್ದು
ಇಂಡಿಯಾದೊಂದು ಅರವತ್ತು ಸಾವಿರದಿಂದ ಎಂಬತ್ತು ಸಾವಿರ.
ಹ್ಞೂ ಅರವತ್ತು ಸಾವಿರದ ಎಂಬತ್ತು ಸಾವಿರ.
ಹ್ಮ್
ಕೆಲವೊಮ್ಮೆ ಕೆಲವು ಇನ್ ಕೆಲವು ಇಂಡಸ್ಟ್ರಿ ಸ್ವಲ್ಪ ಡಿಫ್ರೆನ್ಸ್ ಇರ್ತದೆ. ಬಟ್ ಆ ಕೆಪ್ ಆ ಒಂದು ಅಂತ ಹೇಳ್ತಾರೆ, ನಿಮ್ಮ ಹತ್ರ ಡಿಗ್ರೀಸ್, ಕರೆಕ್ಟ್ ರೈಟ್?
ಹ್ಮ್
ನೀವು ಡಿಗ್ರಿ ಹೋಲ್ಡರ್ ಆಗಿದ್ದರೆ ಆ ರೇಂಜ್ಗೆ ನೀವು ನಿಮ್ಮದು ಟಾರ್ಗೆಟ್ it ಇಟ್ಕೊಳ್ಬೋದು. ಅರವತ್ತು ಸಾವಿರದ ಎಂಬತ್ತು ಸಾವಿರ ಸ್ಟಾರ್ಟಿಂಗ್ ನಿಮಗೆ ಸ್ಯಾಲ್ರಿ ಸಿಕ್ಕೇ ಸಿಗ್ತದೆ.
ಹ್ಮ್ ಹ್ಮ್
ಮತ್ತು ಕೆಲವೊಮ್ಮೆ ಆ, ಕೆಲವು ಕಂಪನಿಯವರು ಅಕಾಮಿಡೇಷನ್ ಕೊಟ್ಟು ಕೊಟ್ಟು ವಿತ್ ಅಕಾಮಿಡೇಷನ್ ಆ ಸ್ಯಾಲ್ರಿ ಕೊಡ್ತಾರೆ. ಸೊ ಅದು ಅಂತೆಲ್ಲ ಆಪ್ಷನ್ ಸಿಕ್ಕಿದ್ರೆ ತುಂಬಾ ಒಳ್ಳೆಯದು.
ಹ್ಮ್ ಹ್ಮ್ ಮತ್ತೊಂದು ನಂಗೊಂದು ತುಂಬಾನೇ ನಂಗೆ ಗೊತ್ತಿರ್ಲಿಲ್ಲ ಆಕ್ಚುಲಿ ಇಲ್ಲಿಗೆ ದುಬೈ ಬರ್ಬೇಕಾದ್ರೆ ಹೀಗೆ ಮಾಡ್ಬೇಕು ಅಂತ ಹೇಳಿ, ಅದೊಂದು ಇದೆ ನಂಗೆ ಕ್ವಶನ್. ಸೊ ಏನಂತ ಹೇಳಿದ್ರೆ, ಈಗ ನಾವು job ಹುಡುಕ್ ಹುಡುಕ್ಬೇಕು ಅಂತೆಲ್ಲ ಮೆಂಟಲಿ ಸೆಟ್ ಎಲ್ಲ ಆಯ್ತು, ಬುಕ್ ಎಲ್ಲ ಆಯ್ತು.
ಹ್ಞೂ ಹ್ಞೂ
ಈಗ ನಮ್ ಸರ್ಟಿಫಿಕೇಟ್ ಇರುತ್ತಲ್ವಾ, ಸರ್ಟಿಫಿಕೇಟ್ಗೆ ಗೌರ್ಮೆಂಟ್ ಇಂದ ಅದೇನೋ ಅಟೆಸ್ಟೆಡ್ ಮಾಡ್ಬೇಕಲ್ಲ, ಅದು ಹೇಗೆ?
ಹಾಂ, ಎಕ್ಸಾಕ್ಟ್ಲಿ, ಅದು ಎಕ್ಸಾಕ್ಟ್ಲಿ ಅದು ತುಂಬಾ ಇಂಪಾರ್ಟೆಂಟು.
ಹಾ ಹ್ಮ್
ನೀವೀಗ ಒಂದು ವೇಳೆ ನಿಮ್ದು ಈಗ ಪ್ಲ್ಯಾನ್ ಇದೆ, ಇಲ್ಲಿ ಬರೋ ಪ್ಲ್ಯಾನ್ ಇದೆ, ಸೊ ಮೊಟ್ಟ ಮೊದಲು ನಿಮ್ಮ ವರ್ಕ್ ಏನಂತ ಹೇಳಿದರೆ ನಿಮ್ಮದು ಸರ್ಟಿಫಿಕೇಟ್ ಏನು ನಿಮ್ಮದು ಡಿಗ್ರಿ ಸರ್ಟಿಫಿಕೇಟ್ ಇದೆಯೋ ಅದನ್ನು ನೀವು ಅಟೆಸ್ಟೇಷನ್ ಮಾಡಿ ಮಾಡ್ಕೊಳ್ಳೇಬೇಕು.
ಹ್ಮ್ ಹ್ಮ್ ಹ್ಮ್
ಅಟೆಸ್ಟೇಷನ್ ಹೇಗೆ ಮಾಡ್ಕೊಳ್ಳೋದು ಮಾಡ್ಕೊಳ್ಬೇಕಂತ ಹೇಳಿದರೆ, ದುಬೈಗಾದರೆ ಯು ಎದ್ದು ಅಟೆಸ್ಟೇಷನ್ ನೀವು ಮಾಡ್ಕೊಳ್ಬೇಕು.
ಹಾ ಹ್ಮ್
ನೀವು ಅಲ್ಲಿ ನಿಮಗೆ ಏಜೆಂಟ್ಸ್ಗಳಿರ್ತಾರೆ, ಸೊ ಅವರ ಮುಖಾಂತರ ಅದು ಮಾಡ್ಕೊಳ್ಬೇಕು.
ಹ್ಮ್ ಹ್ಮ್
ಮ್ಯಾಕ್ಸಿ ಅದಕ್ಕೆ ಎಷ್ಟು ಒಂದು ಏಳು ಸಾವಿರ ಎಂಟು ಸಾವಿರ ರುಪೀಸ್ ಉಂಟು ಇಂಡಿಯಾದಲ್ಲಿ.
ಹ್ಮ್
ಆ ಚಾರ್ಜ್ ಪೇ ಮಾಡಿ ನೀವು ಅಟೆಸ್ಟೇಷನ್ ಮಾಡ್ಕೊಳ್ಳಿ. ಅದು ತುಂಬಾ ಯೂಸ್ ಇದೆ.
ಹ್ಮ್
ಯಾಕಂದರೆ ಇಲ್ಲಿ ಬಂದುಬಿಟ್ಟು ನಿಮ್ಮ ಸರ್ಟಿಫಿಕೇಟ್ ಇವರು ಅಟೆಸ್ಟೇಷನ್ ಇದೆ ಇಲ್ವ ಅಂತ ಚೆಕ್ ಮಾಡ್ತಾರೆ. ಒಂದು ವೇಳೆ ಇಲ್ಲದಿದ್ದರೆ ನೀವು ಇಲ್ಲಿಂದ ಪುನಃ ಅದನ್ನು ಅಟೆಸ್ಟೇಷನ್ ಮಾಡ್ಕೊಳ್ಬೇಕು ಮಾಡ್ಕೊಳ್ಬೇಕಾಗ್ತದೆ.
ಹ್ಮ್
ಅದು ಸ್ವಲ್ಪ ಕಷ್ಟ, I mean ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗ್ತದೆ ಮತ್ತು ಅದಕ್ಕೆ ಟೈಮ್ ಸಹ ಬೇಕು.
ಹ್ಮ್ ಸೊ ಅದು ಫಸ್ಟ್ ನೀವು ರೆಡಿ ಮಾಡಿ ಇಟ್ಕೋಬೋದು ಬೆಸ್ಟ್ ಅಂತ ಹೇಳ್ತಾರೆ.
ಹಾಂ, ಸೊ ಅದನ್ನು ನೀವು ಫಸ್ಟ್ ಮಾಡಿಕೊಳ್ಬೇಕು. ಮತ್ತು ಯಾರು ಹೌಸ್ ವೈಫ್ ವೀಸಾ ಹಾಕಲಿಕ್ಕೆ ಟ್ರೈ ಮಾಡ್ತಾರೆ, ಅಂದರೆ ಮದುವೆಯಾಗಿ ತಮ್ಮ ವೈಫನ್ನು ಕರ್ಕೊಂಡು ಬರಲಿಕ್ಕೆ ಟ್ರೈ ಮಾಡ್ತಾರೋ, ಸೊ ಅವರು ಅವರ ಮ್ಯಾರೇಜ್ ಸರ್ಟಿಫಿಕೇಟನ್ನು ಸಹ ಅಟೆಸ್ಟೇಷನ್ ಮಾಡ್ಕೊಳ್ಳೇಬೇಕು.
ಹಾ ಹ್ಮ್
ಸೊ ಅದು ಇಲ್ಲದಿದ್ದರೆ ಇಲ್ಲಿ ವೀಸಾ ಪ್ರೊಸೆಸ್ ಆಗಲ್ಲ.
ಮಾಡ್ಕೊಳ್ಳೇಬೇಕಾಗುತ್ತೆ.
ಮತ್ತೇನಂತ ಹೇಳಿದ್ರೆ ಈಗ ಎಸ್ಪೆಷಲಿ ಮದುವೆಯಾದ ಹುಡುಗಿರೆಲ್ಲ ಇರ್ತಾರೆ ಅಥವಾ ಹೌಸ್ ವೈಫ್ಸ್ ಇರ್ಬೋದು ಮತ್ತು ಅಥವಾ ಮದರ್ಸ್ ಇರ್ಬೋದು. ಸೊ ಇವರಿಗೆಲ್ಲ ಇಲ್ಲೆಲ್ಲ ಹೇಗೆ ಅಂದರೆ ವರ್ಕ್ ಪ್ಲೇಸಲ್ಲೆಲ್ಲ ಹೇಗೆ ಎನ್ವೈರ್ಮೆಂಟ್ ಇರುತ್ತೆ? ಅಂದರೆ flexible ಇರುತ್ತಾ?
ಹಾಂ, first of all yeah first of all ಅಂತ ಈಗ ಮ್ಯಾರೇಜ್ ಆಗಿದ್ದರೆ ಅವರ ವೈಫಿಗೆ ಅವರು
ಹ್ಮ್ ಹ್ಮ್
wife wife visa, correct right?
ಹ್ಮ್ ಹ್ಮ್ spouse visa.
Family visa, spouse visa ಹಾಕ್ಕೊಳ್ಬೇಕಾದ್ರೆ ಆ ಸ್ಪೌಸ್ ವೀಸಾ ಹೇಗೆ ಅಂತ ಹೇಳಿದರೆ ಹಸ್ಬೆಂಡ್ನ ಥ್ರೂ ಆ ಸ್ಪೌಸ್ ವೀಸಾ ಇಶ್ಯೂ ಮಾಡ್ತಾರೆ ಇಲ್ಲಿದ್ದು ಗೌರ್ಮೆಂಟ್.
ಹ್ಮ್ ಹ್ಮ್
ಸೊ ಅದಕ್ಕೆ ಸಹ ಒಂದು ಖರ್ಚಿದೆ ಇಲ್ಲಿದ್ದು. ನಾನು ಮಾಡುವಾಗ ಇಲ್ಲಿದ್ದು ಎರಡು ಸಾವಿರ ಟೂ ತೌಸಂಡ್ ಒನ್ ಹಂಡ್ರೆಡ್ ತನಕ ಖರ್ಚಾಗಿತ್ತು ನನಗೆ.
ಹ್ಮ್
ಅಂದರೆ ಊರಿದ್ದೆ ಅರೌಂಡು ನಲ್ವತ್ತು ನಲ್ವತ್ತೈದು ಸಾವಿರ ನಲ್ವತ್ತೈದು ಸಾವಿರ ಖರ್ಚುಂಟು ಆ ಸ್ಪೌಸ್ ವೀಸಾಕ್ಕೆ.
ನಲ್ವತ್ತು ಸಾವಿರ ನಲವತ್ತೈದು ಸಾವಿರ. ಹಾಂ. ಹ್ಮ್ ಹ್ಮ್
ಸೊ ಆ ಸ್ಪೌಸ್ ವೀಸಾ ಹಾಕುವಾಗ ಅದಕ್ಕೆ documents requirement marriage certificate registration ಆಗಿರಬೇಕು, ಮತ್ತು ವೈಫಿದ್ದು ಪಾಸ್ಪೋರ್ಟು ಆ್ಯಂಡ್ ವೈಫಿದ್ದು ಡಿಗ್ರಿ ಸರ್ಟಿಫಿಕೇಟ್ ಯಾವುದಾದ್ರೂ ಇದ್ದರೆ ಅದು ಸಹ ರಿಜಿಸ್ಟ್ರೇಷನ್ ಮಾಡ್ಕೊಳ್ ಮಾಡ್ಕೊಳ್ಬೇಕಾಗ್ತದೆ.
ಹ್ಮ್ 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 ಮತ್ತೇನಂತ ಹೇಳಿದ್ರೆ ತುಂಬಾ ಮಂದಿ ಹೇಳ್ತಾರೆ ದುಬೈ ತುಂಬಾನೇ ಎಕ್ಸ್ಪೆನ್ಸಿವ್ ಅಂತ ಹೇಳಿ.
ಸೊ ಅಷ್ಟು ಡಾಕ್ಯುಮೆಂಟ್ ಬೇಕು.
ಸೊ ಅದಕ್ಕೆ ನೀವೇನು ಹೇಳ್ತೀರಾ?
ಯಾ, ಒಬ್ವಿಯಸ್ಲಿ ದುಬೈ ಎಕ್ಸ್ಪೆನ್ಸಿವ್. ಯಾಕಂದರೆ ಇಲ್ಲಿ ಖರ್ಚು ನಮ್ಮ ಕಂಟ್ರೋಲ್ ಇರಬೇಕೇ.
ಹ್ಮ್
ಖರ್ಚು ನಮ್ಮ ಕಂಟ್ರೋಲ್ ಇಲ್ಲದಿದ್ದರೆ ತುಂಬಾ ಎಕ್ಸ್ಪೆನ್ಸಿವ್ ಈ ಕಂಟ್ರಿ.
ತುಂಬಾನೇ ಕಷ್ಟ ಆಗುತ್ತೆ. ಮತ್ತೇನಂತ ಹೇಳಿದ್ರೆ ಊರಲ್ಲಾದ್ರೆ ಹೇಗಾದ್ರೂ ಆಗುತ್ತೆ, ಬಟ್ ಇಲ್ಲಿ ಏನಂತ ಹೇಳಿದ್ರೆ ತುಂಬಾನೇ ಪ್ಲಾನ್ ಮಾಡಿ ಹೋಗ್ಬೇಕು.
ಊರಲ್ಲಿ ಊರಲ್ಲಿ ಖಾಲಿ ಪರ್ಸ್ ಕಿಸಲ್ಲಿ ಇದ್ದರೂ ಸಾಕು, ನಾವು ಒಂದು ಜೀವ ಹೇಗಾದರೂ ಸ್ಪೆಂಡ್ ಮಾಡ್ಕೊಳ್ಬೋದು.
ಹ್ಮ್ ಜೀವನ ಮಾಡ್ಬೋದು.
ಯಾಕಂದರೆ ನಮ್ಮದು ಪರಿಚಯದಲ್ಲಿ ಎಲ್ಲ ಇದ್ದೇ ಇರ್ತಾರೆ ಸುತ್ತಮುತ್ತ.
ಹಾ. ಹ್ಮ್
ಬಟ್ ಇಲ್ಲಿ ಹಾಗೆ ಅಲ್ಲ, ಪರ್ಸಲ್ಲಿ ಹಂಡ್ರೆಡ್ ದಿರಮ್ ಆದರೂ ಇರಲೇಬೇಕು ಹೊರಗಡೆ ಹೋಗುವಾಗ.
ಹ್ಮ್ ಮತ್ತೆ ಈವನ್ ಇಲ್ಲಿ ಸ್ವಲ್ಪ ಖರ್ಚು ಮಾಡ್ಬೇಕಾದ್ರು ನಾಲ್ಕೈದು ಸಲ ಥಿಂಕ್ ಮಾಡ್ಬೇಕು, ಇದು ವರ್ತಾ ಇದು ವರ್ತಾ ಅಂತ ಹೇಳಿ. ಅದು ನಾನು ಇಲ್ಲಿ ಕಲ್ತ್ಕೊಂಡೆ.
ಸೊ ಅದಕ್ಕೆ ಸೊ ಯಾ ಅದಕ್ಕೆ ಬೆಸ್ಟ್ ವೇ ಅಂತ ಹೇಳಿದರೆ ಇನ್ಕಮ್, ನಾವು ಇನ್ಕಮ್ ಮಾಡ್ಕೊಳ್ಳೇಬೇಕು.
ಹ್ಮ್
ಇನ್ಕಮ್ ಒಳ್ಳೆ ಒಳ್ಳೆ ಇನ್ಕಮ್ ಇರಲೇಬೇಕು.
ಹ್ಮ್
ಯಾರು ಇಲ್ಲಿಗೆ ಪ್ಲ್ಯಾನ್ ಮಾಡ್ತಾರೋ, ಸೊ ಪ್ಲ್ಯಾನ್ ಮಾಡೋ ಮೊದಲು ನಿಮ್ಮದು ಇನ್ಕಮ್ ಒಳ್ಳೆ ಇರಬೇಕಿಲ್ಲಿ.
ಹ್ಮ್ ಹ್ಮ್
ಸೊ ಒಳ್ಳೆ ಇನ್ಕಮ್ ನಾವು ಪ್ಲ್ಯಾನ್ ಮಾಡುವಾಗ ಆಬ್ವಿಯಸ್ಲಿ ನಮಗೆ ಎಕ್ಸ್ಪೆನ್ಸ್, ಅದು ದೊಡ್ಡ ಎಕ್ಸ್ಪೆನ್ಸ್ ಇದ್ರೂ ಪರವಾಗಿಲ್ಲ, ಯಾಕಂದ್ರೆ ನಾವು ಇಲ್ಲಿ ಸೇವ್ ಮಾಡ್ಕೊಳ್ಬೋದು ಅಷ್ಟು.
ಓಕೆ, ಇದು ಫೈನಲ್ ಕ್ವಶನ್ ಮತ್ತೆ ವೆರಿ ಇಂಪಾರ್ಟೆಂಟ್ ಕ್ವಶನ್ ಕೂಡ.
ಹ್ಞೂ
ಸೊ ಈಗ ಏನಾಗಿರುತ್ತೆ ಅಂತ ಹೇಳ್ತಾರೆ, ಇಂಡಿಯಾದಲ್ಲಿ ಇರ್ತಾರೆ, ಓಕೆನಾ?
ಹ್ಞೂ
ಸೊ ಇಂಡಿಯಾದಲ್ಲಿ ಇದ್ಕೊಂಡು ಅವರಿಗೆ ಇಲ್ಲಿ ದುಬೈ ಆಫರ್ ಬರುತ್ತೆ.
ಹ್ಞೂ
ಸೊ ಅವರು ಇಲ್ಲಿಗೆ ಬರೋದು ಬೆಸ್ಟಾ ಅಥವಾ ಅಲ್ಲೇ ಜಾಬ್ ಕಂಟಿನ್ಯೂ ಮಾಡೋದು ಬೆಸ್ಟಾ?
ಹಾಂ, ಓಕೆ, ಇದು ಒಳ್ಳೆ ಕ್ವಶನ್.
ಹ್ಮ್
ನೋಡಿ, ಆಪರ್ಚುನಿಟಿ ಅಂತ ಹೇಳ್ತಾರೆ.
ಹ್ಮ್
ಆಪರ್ಚುನಿಟಿ ಲೈಫಲ್ಲಿ ಯಾವತ್ತು ಒಮ್ಮೆ ಬರೋದು, ಒಳ್ಳೆ ಆಪರ್ಚುನಿಟಿ.
ಹ್ಮ್
ಸೊ ನನ್ನ ಪ್ರಕಾರ ಯಾವತ್ತು ಒಂದು ಒಳ್ಳೆ ಆಪರ್ಚುನಿಟಿ ಬಂದರೆ ಅದನ್ನು ನಾವು ಅದನ್ನು ಟ್ರೈ ಮಾಡಲೇಬೇಕು, ಒಳ್ಳೆ ಆಪರ್ಚುನಿಟಿಯನ್ನು, ಒಳ್ಳೆ ಕಂಪೆನಿ.
ಹ್ಮ್
ಯಾಕಂದರೆ ಈಗ ಸೋಷಿಯಲ್ ಮೀಡಿಯಾ ಎಲ್ಲ ಇದೆ, ನಾವು ಹೇಗೆ ಈಸಿಯಾಗಿ ಸರ್ಚ್ ಮಾಡಲೇಬೋದು ಒಂದು ಕಂಪನಿಯ ಹಿನ್ನೆಲೆ, ಅದರ ಬ್ಯಾಕ್ಗ್ರೌಂಡನ್ನು.
ಹ್ಮ್ ಹ್ಮ್ ಹ್ಮ್
ಸೊ ಕಂಪನಿ ಒಳ್ಳೆದಿದ್ದರೆ, ನಿಮಗೆ ಸಿಕ್ಕಿದ ಆಫರ್ ಒಳ್ಳೆದಿದ್ದರೆ ನೀವು ಆಬ್ವಿಯಸ್ ನೀವು ಅದನ್ನು ಪಿಕ್ ಮಾಡಿ ಟ್ರೈ ಮಾಡಿ.
ಹ್ಮ್ ಹ್ಮ್
ಆ್ಯಂಡ್ ಅಂದ್ಬಿಟ್ಟು ನಿಮ್ಗೆ ಇಲ್ಲಿಗೆ ಬರುವ ನಿಮ್ಮದೊಂದು ಏನಾದರೂ ಪ್ಲ್ಯಾನ್ ಇದೆ, ಓಕೆ ನನಗೆ ನಾನೇನು ಈಗ ಊರು ಅಲ್ಲಿ ಇದ್ದ ಲೊಕೇಶನ್ ಎಕ್ಸಿಸ್ಟಿಂಗಲ್ಲಿ ನೀವು ಇದ್ದೀರೋ, ಅಷ್ಟು ಸೇವಿಂಗ್ ಮಾಡಲಿಕ್ಕೆ ಆಗ್ತಿಲ್ಲ, ಸೊ ರೆಸ್ಪಾನ್ಸಿಬಿಲಿಟಿ ತುಂಬ ಜಾಸ್ತಿ ಇದೆ, ಅರ್ನಿಂಗ್ ಸಾಕಾಗ್ತಿಲ್ಲ ಅಂತೇಳಿ ಅಂತ ಏನು ಪ್ಲ್ಯಾನ್ ಇದ್ದರೆ ಸ್ವಲ್ಪ ಅಮೌಂಟ್ ಹೇಗೆ ಅಡ್ಜಸ್ಟ್ ಮಾಡಿ ನೀವು ಇಲ್ಲಿಗೆ ಬನ್ನಿ.
ಹ್ಮ್ ಹ್ಮ್
ಇಲ್ಲಿಗೆ ಬಂದು ನಿಮ್ಮ ಕಮ್ಯುನಿಟಿ ಫಸ್ಟ್, ನಿಮ್ಮ ಕಮ್ಯುನಿಟಿ ಅಂತ ಇರ್ತದಲ್ಲ, ಆ ಕಮ್ಯುನಿಟಿ ಹೇಗಾದ್ರೂ ಮಾಡಿ ಕಮ್ಯುನಿಟಿಗೆ ಒಂದು ರೀಚ್ ಆಗಿ, ಸೊ ಕಮ್ಯುನಿಟಿ ರೀಚ್ ಆಗಿ ಅವರ ಹೆಲ್ಪ್ ಸಹ ತಗೊಳ್ಳಿ ಜಾಬ್ ತಗೊಳ್ಳಿ.
ಹ್ಮ್ ಹ್ಮ್
ಯಾಕಂದರೆ ಈಗ ಈಗ ಇಲ್ಲಿ ತುಂಬ ಎಲ್ಲ ನಮ್ಮ ಕರ್ನಾಟಕದಾಗಿರ್ಬೋದು, ಯಾವ ನಮ್ಮ ದೇಶದ ಯಾವ ಮೂಲೆಯ ಜನರಿದ್ದಾರೆ ಅವರ ಒಂದೊಂದು ಕಮ್ಯುನಿಟಿ ಇಲ್ಲಿ ಇಲ್ಲಿ ಇದ್ದೇ ಇರ್ತಾರೆ ಕಮ್ಯುನಿಟಿ ಜನಗಳು.
ಹ್ಮ್
ಸೊ ಆ ಗುಂಪಿನೊಟ್ಟಿಗೆ ಸೇರ್ಕೊಳ್ಳಿ. ಇಲ್ಲಿಗೆ ಬಂದ ತಕ್ಷಣ ಆ ಗುಂಪಿನೊಟ್ಟಿಗೆ ಸೇರ್ಕೊಂಡು ಅವರ ಹತ್ರ ಹೆಲ್ಪ್ ಸಹ ತಗೊಳ್ಳಿ.
ಹ್ಮ್ ಹ್ಮ್
ಅದು ನಿಮ್ಗೆ ಜಾಬ್ ಹುಡುಕ್ಲಿಕ್ಕೆ ತುಂಬ ಈಸಿ ಆಗ್ತದೆ ಆ ಟೈಮಲ್ಲಿ.
ಹ್ಮ್
ಮತ್ತು ಒಳ್ಳೆ ಜಾಬ್ ತೆಗೊಳ್ಳೋದು ಇಂಪಾರ್ಟೆಂಟ್ ಅಲ್ಲ, ಒಳ್ಳೆ ಜಾಬ್ ತಗೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಜಾಬ್ ಸಿಕ್ಕೇ ಸಿಗ್ತದೆ, ಬಟ್ ಒಳ್ಳೆ ಜಾಬ್ ತಗೊಳ್ಳೋದು ತುಂಬಾ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ನೀವು ಫ್ರಸ್ಟ್ರೇಷನ್ ಆಗಿ ಒಂದು ಜಾಬ್ ಸಿಕ್ಕಿದೆ ಸಾಕಂತೇಳಿ ಓಡಬೇಡಿ. ನಮ್ದೇನಾದ್ರು ಯಾಕೆಂದರೆ ಇದು ಇದು ನಾನು ಆಲ್ರೆಡಿ ಇದರಲ್ಲಿ ನಾನು ಇದ ಇದರ ಮುಖಾಂತರ ಹೋಗಿದ್ದೇನೆ, ಕಷ್ಟ ಮುಖಾಂತರ. ನಾನು ಸಹ ಹಾಗೆ ಒಂದು ಜಾಬ್ ಸಿಕ್ಕಿದ ಸಾಕಂತ ಒಂದು ಜಾಬ್ಗೆ ಹೋಗಿದ್ದೆ, ಬಟ್ ಅಲ್ಲಿ ತುಂಬಾ ಪ್ರಾಬ್ಲಮ್ ಆಯಿತು. ಮತ್ತು ನಾವು ಇನ್ನೊಂದು ಒಳ್ಳೆ ಜಾಬ್ಗೆ ಹುಡುಕಿ ಒಳ್ಳೆ ಜಾಬ್ಗೆ ಹೋದ್ವಿ.
ಹ್ಮ್
ಸೊ ಬೆಟರ್ ಒಳ್ಳೆ ಜಾಬ್ ತಗೊಳ್ಳೋದು ತುಂಬಾ important.
Hmm
So and hard work, hard work ಬೇಕೇ ಬೇಕು. ಯಾವ ಫೀಲ್ಡಿಗೆ ಹೋದರೂ ಎಕ್ಸ್ಪರ್ಟ್ ಆಗುವ ತನಕ ನಾವು ಹಾರ್ಡ್ ವರ್ಕ್ ಮಾಡಲೇಬೇಕು. ಒಮ್ಮೆ ನೀವು ಎಕ್ಸ್ಪರ್ಟಿಸ್ ಆದರೆ ಆ ಫೀಲ್ಡಲ್ಲಿ ಮತ್ತೆ ಆ ನೀವೇನು ಹಾರ್ಡ್ ವರ್ಕ್ ಮಾಡಿರ್ತೀರೋ ಫಾಸ್ಟಲ್ಲಿ, ಅದು ನಿಮ್ಗೆ ಹೆಲ್ಪ್ ಮಾಡ್ತದೆ.
ತಾಳ್ಮೆ. ಹ್ಮ್ ಈಗ ಎಲ್ಲ ನಿಮ್ಮ ಕ್ವಶನ್ ಆಯ್ತಲ್ವಾ?
ಹಾಂ,
ಈಗ ನನ್ಗೆ ನನ್ನದೊಂದು ಎಕ್ಸ್ಪೀರಿಯನ್ಸ್ ಇರ್ಬೋದು, ನನ್ನ ಒಪಿನಿಯನ್ ಅನ್ನ ನಾನು ಇವರಿಗೆ ಶೇರ್ ಮಾಡ್ತೀನಿ.
ಒಪಿನಿಯನಾ? ಗುಡ್.
ಏನಂತ ಹೇಳಿದ್ರೆ, ಎಸ್ಪೆಷಲಿ ಫಾರ್ ಲೇಡೀಸಿಗೆ ಏನಾಗಿರುತ್ತೆ ಅಂತ ಹೇಳಿದ್ರೆ, ಇಂಡಿಯಾ ಅಂತ ಹೇಳಿದ್ರೆ ಕಲ್ಚರಲ್ ಒಂದು ದೇಶ ಅಂತಾನೆ ಒಂದು ಪ್ರಸಿದ್ಧಿಯಾಗಿದೆ. ಸೊ ಅವ್ರ ಮೈಂಡ್ ಸೆಟ್ ಅಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ, ನಾನು ಬೇರೆ ದೇಶಕ್ಕೆ ಹೋದ್ರೆ ನಂದು ಕಲ್ಚರ್ ಎಲ್ಲ ಹೋಗುತ್ತೆ, ಆ ರೀತಿ ಎಲ್ಲ ಮೈಂಡ್ ಸೆಟ್ ಇರುತ್ತೆ. ಸೊ ಅವರಿಗೆಲ್ಲ ನನ್ನ ಕಡೆನ ಏನ್ ಟಿಪ್ಸ್ ಅಂತ ಹೇಳಿದ್ರೆ, ದುಬೈ ದುಬೈ ಅಂತಲ್ಲ, ಯು ಎ ಅಲ್ಲಿ ಎಲ್ಲ ಸ್ಟೇಟಲ್ಲಿ ಇರ್ಬೋದು, ದುಬೈ, ಅಬುದಾಬಿ, ಯಾವುದೇ ಇದಕ್ಕೆ ಹೋದ್ರೂ ಕೂಡ ಅಲ್ಲಿ ನಮ್ಮದೇ ಅದೊಂದು ಕಮ್ಯುನಿಟಿ ಇದೆ. ಈಗ ಫಾರ್ ಕರ್ನಾಟಕ ಕನ್ನಡಿಗಸ್ ಆ್ಯಂಡ್ ಮಲಯಾಳೀಸ್, ಮಲ್ಲೂಸ್, ಸೊ ಈ ರೀತಿ ಕೆಟಗರಿ ಇರುತ್ತೆ. ಸೊ ಅಲ್ಲಿ ಕಮ್ಯುನಿಟಿ ಇದ್ದು ಅವ್ರ ಜೊತೆ ಇದ್ಕೊಂಡು ನಾವು ಕಲ್ಚರ್, ಈಗ ನಮ್ದು ದೀಪಾವಳಿ ಆದ್ರೆ ದೀಪಾವಳಿ ಸೆಲೆಬ್ರೇಷನ್ ಮಾಡ್ಬೋದು, ಸೊ ಕ್ರಿಸ್ಮಸ್ ಆದ್ರೆ ಕ್ರಿಸ್ಮಸ್, ಎಲ್ಲ ಎಲ್ಲ ಇದು ಎಂತ ಹೇಳ್ತಾರೆ ಫೆಸ್ಟಿವಲ್ಸ್ ಎಲ್ಲ ನಾವಿಲ್ಲಿ ಸೆಲೆಬ್ರೇಟ್ ಮಾಡ್ಬೋದು.
ಹಾಂ, ಯಾ ಕರೆಕ್ಟ್, ಸೆಲೆಬ್ರೇಟ್ ಮಾಡ್ತೇವೆ.
ಮತ್ತೆ ಇಲ್ಲಿ ಕಲ್ಚರಿಗೆ ತುಂಬಾನೇ ಇಂಪಾರ್ಟೆಂಟ್ ಕೊಡ್ತಾರೆ. Not only ಇದು ಏನ್ ಹೇಳ್ತಾರೆ, ಯು ಎಗೆ ಒಂದು ಸೆಲ್ಯೂಟ್ ಕೊಡ್ಬೇಕಷ್ಟೇ, ಯಾಕಂತ ಹೇಳಿದ್ರೆ ಅವರು ತುಂಬಾನೇ ರೆಸ್ಪೆಕ್ಟ್ ಕೊಡ್ತಾರೆ ನಮ್ಮ ಕಲ್ಚರಿಗೆ.
ಹ್ಞೂ
ಸೊ ಅದ್ರ ಅದೇ ಅದ್ರ ಬಗ್ಗೆ ಒಂದು ಡೌಟೇ ಬೇಡ.
ಹ್ಞೂ ಕರೆಕ್ಟ್.
ಸೊ ಅದೊಂದು ಆಯ್ತು.
ನಾವು ಆ್ಯಕ್ಚುಲಿ ಬ್ಯಾಕ್ಗ್ರೌಂಡ್ ಬಂದ್ಬಿಟ್ಟು ತುಳು ಕಮ್ಯುನಿಟಿ.
ಹ್ಮ್
ಸೊ ನಾವಿಲ್ಲಿದ್ದು ಆಲ್ಮೋಸ್ಟ್ ಎಲ್ಲ ತುಳು ಕಮ್ಯುನಿಟಿಯ ಪ್ರೋಗ್ರಾಮ್ಸ್ ಎಲ್ಲ ಅಟೆಂಡ್ ಮಾಡ್ತೇವೆ.
ಹ್ಮ್ ಅಟೆಂಡ್ ಮಾಡ್ತೀವಿ.
ಸೊ ಏನು ನಮಗೆ ಅಲ್ಲಿ ಇವಾಗ ಒಂದು ಫೀಲ್ ಆಗ್ತದೆ, ನಮ್ಮ ಜನಗಳು ನಾವು ಅವರಿಗೆ ಸೇರಿಕೊಂಡ್ವಿ ಅಂತ.
ಹಾ
ಸೊ ಅದಕ್ಕೆ ಒಂದು ಎಂತ ಇಲ್ಲಿ ಒಂದು ಕಮ್ಮಿ ಏನಿಲ್ಲ, ಇಲ್ಲಿ ಗೌರ್ಮೆಂಟ್ ಸಪೋರ್ಟ್ ಮಾಡ್ತದೆ ಅವರವರ ಕಮ್ಯುನಿಟಿಗೆ.
ಸೊ ಹ್ಮ್
ಅವರ ಆ ಅದಕ್ಕೊಂದು ಬೌಂಡ್ರಿ ಇರ್ತದೆ, ಆ ಬೌಂಡ್ರಿ ಒಳಗಡೆ ಅವರ ಕಮ್ಯುನಿಟಿಯ ಎಲ್ಲ ಸೆಲೆಬ್ರೇಷನ್ಗಳು ಮಾಡ್ಕೊಳ್ಬೋದು.
ಗೌರ್ಮೆಂಟಿಗೆ. ಹ್ಮ್ ಹೌದು. ಸೊ ನಮಗೆ ಏನೆಲ್ಲ ಡೌಟ್ ಇತ್ತಾ, ಸೊ ಅದೆಲ್ಲ ನಾನು ಇವರಿಗೆ ಕೇಳಿ ತಿಳ್ಕೊಂಡೆ. ಸೊ ಮತ್ತೇನಂತ ಹೇಳಿದ್ರೆ, ನಿಮಗೆ ಕೆಲವರಿಗೆ ಈಗ ನೋಡ್ತಾ ಇರ್ಬೋದು ವಿಡಿಯೋಸ್, ಅವರಿಗೆಲ್ಲ ಏನಾದರೂ ಡೌಟ್ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನ್ ಇದೆ. ಸೊ ಕಮೆಂಟ್ ಹಾಕಿ, ನಿಮ್ದು ಏನೇ ಡೌಟ್ ಇದ್ದು ಅದ್ರಲ್ಲಿ ಹಾಕಿ. ಒಂದು ವೇಳೆ ತುಂಬಾನೇ ಕ್ವಶನ್ಸ್ ಇದೆ ಅಂತ ಹೇಳಿದ್ರೆ ನಾನು ಇದನ್ನ ಸೆಕೆಂಡ್ ಟೂಲ ಮಾಡಕ್ಕೆ ನಾನು ರೆಡಿ ಇದ್ದೀನಿ. ನೀವು ರೆಡಿ ಇದ್ದೀರಾ ಬಾಸ್?
ಹ್ಞೂ ಅಲ್ಲ, ಅವ್ರ ಕಮ್ ಅವ್ರ ಕಮೆಂಟ್ ಕೇಳಲಿ, ಕಮೆಂಟ್ ಹೇಳಿ
ಹಾಂ, ಸೊ ಕಮೆಂಟ್ ಹೇಳಿ. ಹಾಂ, ಓಕೆ, ನೋಡಿ ಅವರೇ ಹೇಳ್ತಿದ್ದಾರೆ ಕಮೆಂಟ್ ಹೇಳಿ ಫಸ್ಟ್ ಅಂತ ಹೇಳಿ. ಸೊ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಏನೇ ಡೌಟ್ ಇದ್ದರೆ ಏನೇ ಕ್ವಶನ್ ಇದ್ರೂ ಕಮೆಂಟ್ ಹಾಕಿ ಕೇಳಿ.
ನಿಮಗೆ.
ಸೊ ನಾವು ಅವೈಲೇಬಲ್ ಇರ್ತೀವಿ ಎನಿ ಟೈಮ್ ಹೇಳಕ್ಕೆ. ಮತ್ತೆ
ಸೊ ಆಯಿತು, ಇಲ್ಲಿಗೆ ನಾವು ಇವತ್ತಿನ ಅಧ್ಯಾಯ ಮುಗಿಸ್ತಾ ಇದ್ದೇವೆ. ಇವರೆಲ್ಲ ಬಿಟ್ಟರೆ ಇನ್ನೂ ಸಹ ಕೇಳ್ ಕ್ವಶನ್ ಕೇಳ್ತಾ ಹೋಗ್ತಾರೆ.
ಹಾಂ, <laughs> ಸೊ ತುಂಬಾನೇ ಧನ್ಯವಾದಗಳು ಬಾಸ್.
ಓಕೆ, ತುಂಬ ಧನ್ಯ ಧನ್ಯವಾದಗಳು. ಓಕೆ,
ಸೊ ಈ ಸೆಕ್ಷನ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀವಿ. ಸೊ ಇಷ್ಟವಾದಲ್ಲಿ ಸೊ ಲೈಕ್ ಕೊಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. So keep watching and take care for next cont take care take care.
bye bye. <laughs>
<laughs>